ಬೆಂಗಳೂರಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿಗೆ ವಂಚನೆ. ನಿವೃತ್ತ ಎಸ್ಪಿ ಓಂಕಾರಯ್ಯಗೆ ಹತ್ತು ಲಕ್ಷ ರೂಪಾಯಿ ಚೀಟಿಂಗ್ ಮಾಡಲಾಗಿದೆ. ಬೆಂಗಳೂರಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿಗೆ ವಂಚನೆ ಮಾಡಲಾಗಿದೆ. ನಿವೃತ್ತ ಎಸ್ಪಿ ಓಂಕಾರಯ್ಯಗೆ ಹತ್ತು ಲಕ್ಷ ಚೀಟಿಂಗ್ ಮಾಡಲಾಗಿದೆ. ನಿವೃತ್ತ ಎಸ್ಪಿ ಓಂಕಾರಯ್ಯಗೆ ಪರಿಚಯ ಆಗಿದ್ದ ಮೋಹನ್ ಎರಡು ವರ್ಷದ ಹಿಂದೆ ಆಸ್ಪತ್ರೆ ಡೈರೆಕ್ಟರ್ ಅಂತ ಪರಿಚಯ ಮಾಡಿಕೊಂಡಿದ್ರಂತೆ. ಮಗನ ಬೈಕ್ ರೇಸ್ ಹೆಸರಲ್ಲಿ ಮೋಹನ್ ಹಣವನ್ನ ಪಡೆದಿದ್ನಂತೆ. ಹುಡುಗನ ಭವಿಷ್ಯಕ್ಕಾಗಿ ಓಂಕಾರಯ್ಯ ಹಣವನ್ನ ಕೊಟ್ಟಿದ್ದಾರೆ. ನನ್ನ ಮಗ ಚೆನ್ನಾಗಿರ್ಲಿ ಅಂತ ಹಣ ಕೊಟ್ಟಿದ್ದಾರೆ. ಹಣ ವಾಪಸ್ ಕೇಳಿದ್ರೆ ಓಂಕಾರಯ್ಯಗೆ ಧಮಕಿ ಹಾಕಿದ್ದಾರಂತೆ. ಐಪಿಎಸ್ ಅಧಿಕಾರಿಗಳ ಫೋಟೋ ತೋರಿಸಿ ಆವಾಜ್ ಹಾಕಿದ್ದಾನಂತೆ mohan. basaveshwaranagar police ಠಾಣೆಗೆ ನಿವೃತ್ತ ಎಸ್ಪಿ ದೂರನ್ನ ದಾಖಲು ಮಾಡಿದ್ದಾರೆ. ನೋಡಿ, ನಿವೃತ್ತ ಎಸ್ಪಿಗೆ ಯಾವ ರೀತಿ ಮೋಸ ಮಾಡಿದ್ದಾರೆ ಅಂತ. ಬರೋಬ್ಬರಿ ಹತ್ತು ಲಕ್ಷ ರೂಪಾಯಿ ಮೋಸ ಮಾಡಿದ್ದಾರಂತೆ. ಹುಡುಗನ ಭವಿಷ್ಯಕ್ಕೆ ಅನ್ಬಿಟ್ಟು ಹಣವನ್ನ ಕೊಟ್ಟಿದ್ರಂತೆ. ಅಂದ್ರೆ ನನ್ನ ಮಗನ ಭವಿಷ್ಯ ಚೆನ್ನಾಗಿರ್ಲಿ, ನನ್ನ ಮಗಂಗೆ ಒಳ್ಳೇದಾಗ್ಲಿ ಅಂತ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಸುಮಾರು ಎರಡು ವರ್ಷಗಳ ಹಿಂದೆ ಪರಿಚಯ ಆಗಿದ್ರಂತೆ. ಪರಿಚಯದ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಮಾತುಕತೆಗಳು ಕೂಡ ನಡೆದಿರುತ್ತೆ. ಇನ್ನು ನಾನು ಆಸ್ಪತ್ರೆ ಡೈರೆಕ್ಟರ್ ಅಂತ ಹೇಳಿ ಮೋಹನ್ ತನ್ನ ಪರಿಚಯವನ್ನ ಮಾಡ್ಕೊಂಡಿದ್ನಂತೆ. ಇನ್ನು ಎರಡು ವರ್ಷದಿಂದ ಪರಿಚಯ ಇದ್ದಾರಲ್ಲ, ಮಗನ ರೇಸ್ಗೆ ಅನುಕೂಲ ಆಗತ್ತೆ ಅಂತ ಏನ್ ಮಾಡಿದ್ದಾರೆ, ಹತ್ತು ಲಕ್ಷವನ್ನ ಕೊಟ್ಟಿದ್ದಾರೆ. ಆದ್ರೆ ಆ ಒಂದು ಹತ್ತು ಲಕ್ಷ ಕೊಟ್ಟಿದ್ದ ದುಡ್ಡನ್ನ ಏನಾದ್ರು ವಾಪಸ್ ಕೇಳೋದಿಕ್ಕೆ ಹೋಗಿದ್ಕೆ ಧಮಕಿ ಹಾಕಿದ್ದಾರಂತೆ. ನನ್ಗೆ I P S ಅಧಿಕಾರಿಗಳು ಗೊತ್ತು, ಅವ್ರಿಗೆ ಹೇಳ್ತೀನಿ ಇವ್ರಿಗೆ ಹೇಳ್ತೀನಿ ಅಂತ ಫೋಟೋವನ್ನ ತೋರಿಸಿ ಅವಾಜ್ ಹಾಕುವ ಕೆಲಸವನ್ನ ಮಾಡಿದ್ದಾರಂತೆ. ಸದ್ಯಕ್ಕೆ basaveshwaranagar police ಠಾಣೆಗೆ ನಿವೃತ್ತ ಎಸ್ ಪಿ ದೂರನ್ನು ಕೂಡ ಕೊಟ್ಟಿದ್ದಾರೆ. ದೂರಿನ ಕಾಪಿಯನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ನೋಡಿ ಯಾವ ರೀತಿ ಮೋಸ ಮಾಡಿದ್ದಾರೆ ಅಂತ. ನಿವೃತ್ತ ಎಸ್ ಪಿಗೆ ಬಿಟ್ಟಲ್ಲ, ಎಸ್ ಪಿಗೆ ಈ ರೀತಿಯಾಗಿ ದೋಖಾ ಮಾಡಿದ್ದಾರೆ. ಬರೋಬ್ಬರಿ ಹತ್ತು ಲಕ್ಷ ರೂಪಾಯಿ ಮಗನ್ ಒಳ್ಳೇದಾಗ್ಲಿ, ಮಗನ್ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಮೋಹನ್ ಕೇಳಿದ ತಕ್ಷಣ ಹತ್ತು ಲಕ್ಷ ರೂಪಾಯಿ ಕೊಟ್ಬಿಟ್ಟಿದ್ದಾರೆ. ಎರಡು ವರ್ಷದ ಹಿಂದೆಯೇ ಪರಿಚಯ ಆಗಿದ್ದಂತೆ ಈ ಒಬ್ಬ ಮೋಹನ್ ಎಂಬಾತ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜೈಶಂಕರ್. ಅಭಿಷೇಕ್ ಜೈಶಂಕರ್, ನಿವೃತ್ತ ಎಸ್ ಪಿಗೆ ಮೋಸ ಆಗಿದೆ. ಸದ್ಯಕ್ಕೆ ಮೋಹನ್ ಬಗ್ಗೆ ಏನಾದ್ರೂ ಮಾಹಿತಿ ಗೊತ್ತಾಗಿದ್ಯಾ? ಆತನನ್ನ ಅರೆಸ್ಟ್ ಮಾಡುವ ಕೆಲಸ ಏನಾದ್ರೂ ಪೊಲೀಸರು ಮಾಡಿದ್ದಾರಾ ಹೇಗೆ ಅಂತ?
ಎಸ್, ವಂಚನೆ ಪ್ರಕರಣ ಆಗಿರುವಂತಹ ಕಾರಣದಿಂದಾಗಿ ಆತನನ್ನ ಪೊಲೀಸ್ ಠಾಣೆಗೆ ಕರೆಸಿ ವಿಚಾರಣೆಯನ್ನ ನಡೆಸುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಇಲ್ಲಿ ಹತ್ತು ಲಕ್ಷದವರೆಗೂ ಕೂಡ ಆ ವಂಚನೆ ಮಾಡಿದ್ದಾನೆ ಅಂತ ಹೇಳಿ ಓಂಕಾರಯ್ಯ ಅವರು ದೂರನ್ನು ಕೊಟ್ಟಿರುವಂತದ್ದು. ಆತ ತಾನು ಮಲ್ಟಿನ್ಯಾಷನಲ್ ಕಂಪನಿಯ ಮತ್ತು ಆಸ್ಪತ್ರೆಗಳ ಡೈರೆಕ್ಟರ್ ಅಂತ ಹೇಳಿ ಆ ಓಂಕಾರಯ್ಯ ಅವರಿಗೆ ಒಂದು ಪರಿಚಯ ಆಗ್ತಾನೆ. ನಂತರ ಹಂತ ಹಂತವಾಗಿ ಹತ್ತು ಲಕ್ಷದವರೆಗೂ ಕೂಡ ಹಣವನ್ನು ಕೇಳ್ತಾನೆ ಮತ್ತು ಅದನ್ನು ವಾಪಸ್ ಕೇಳುವಂತಹ ಸಂದರ್ಭದಲ್ಲಿ ತನಗೆ I P S ಅಧಿಕಾರಿಗಳು ಗೊತ್ತು ಅಂತ ಹೇಳಿ ಅವರಿಗೆ ಆವಾಸವನ್ನು ಹಾಕುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾನೆ. ಮತ್ತು ಆತನಿದ್ದ ಆತನಲ್ಲಿ ಇದ್ದಂತಹ ಕೆಲವೊಂದು ಫೋಟೋಗಳೇನಿದೆ, ಆ ಕೆಲ I P S ಅಧಿಕಾರಿಗಳ ಜೊತೆ ಆತ ಫೋಟೋವನ್ನ ತೆಗೆಸಿಕೊಂಡಿದ್ದು, ನಿನ್ನ ರೀತಿಯಲ್ಲೇ ನನಗೂ ಈ ರೀತಿ ಬೇರೆ ಆಫೀಸರ್ಗಳು ಕೂಡ ಪರಿಚಯ ಇದ್ದಾರೆ, ಅವರು ಈಗ ಹಾಲಿ ಕೆಲಸದಲ್ಲೂ ಕೂಡ ಇದ್ದಾರೆ, ಅಂದ್ರೆ ನಿವೃತ್ತಿ ಆಗಿಲ್ಲ, ಈಗ ಪ್ರೆಸೆಂಟ್ ಅಧಿಕಾರದಲ್ಲಿದ್ದಾರೆ. ಅವರೆಲ್ಲರಿಗೂ ತಿಳಿಸಿ ನಿನಗೇನಾದ್ರೂ ಮಾಡಿಸ್ತೀನಿ ಅಂತ ಹೇಳಿ ಬೆದರಿಕೆಯನ್ನು ಕೂಡ ಹಾಕ್ತಾ ಇರುವಂತಹ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿ ಓಂಕಾರಯ್ಯ ಅವರು ಹೇಳ್ತಾ ಇರುವಂತದ್ದು. ಹೀಗಾಗಿ ಸದ್ಯ ಈ ಸಂಬಂಧವಾಗಿ ಆ ಅವನ ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡು ಯಾರ್ಯಾರಿಗೆ ಬ್ಲಾಕ್ ಮೇಲ್ ಅನ್ನ ಮಾಡಿದ್ದಾನೆ ಮತ್ತು ಬೆದರಿಕೆಯನ್ನ ಹಾಕಿದ್ದಾನೆ ಅದೆಲ್ಲದರ ಡೀಟೇಲ್ಸ್ ಗಳನ್ನ ಕಲೆ ಹಾಕುವಂತಹ ಕೆಲಸಗಳನ್ನ ಬಸವೇಶ್ವರ ನಗರ ಪೊಲೀಸರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಈಗ ಹತ್ತು ಲಕ್ಷದ ರೂಪಾಯಿಯನ್ನ ಅವರು ಪೂರ್ತಿ ಏನಾದ್ರೂ ವಾಪಸ್ ಕೊಟ್ಟಂತಹ ಸಂದರ್ಭದಲ್ಲಿ ಸಹಜವಾಗಿ ಅದು ಕೇಸ್ ವಾಪಸ್ ಪಡೆಯುವಂತಹ ಸಾಧ್ಯತೆಗಳು ಕೂಡ ಇದೆ.
Okay
ಈಗ ತನಿಖೆ ಮುಂದುವರೆದಿದೆ. ಸಾಹಿತ್ಯ.
okay thank you Abhishek Jaishankar ನಿಮ್ಮೆಲ್ಲ ಮಾಹಿತಿಗಾಗಿ.